ಹಾಂ, ಇವಳೇ ನಿಂಗೆ ಯಾಕೆ ವಾಂತಿ ಮಾಡ್ತಾ ಇದ್ದಾಳು? ಏನು ಸಮಾಚಾರ? ಮಾಡಲಿ ಮಾಡಲಿ ವಾಂತಿಯ. ಅಡಿ ಬಿಡಿನ ತಿಂದಳು ಚಂದಾಗಿ, ಸುತ್ತಕ್ಕೆ ಹೋಗಿದ್ದಲ್ಲ, ತಿಂದುಬಿಟ್ಟು ಕಕ್ತಾ ಕೂತಿದ್ದಾಳೇನೋ. ಅಮ್ಮ, ಏನವ, ಏನು ಸಮಾಚಾರ? ಭಾಳ ವಾಂತಿ ಗಿಂತಿ ಮಾಡ್ತೈತಿ. ಅಮ್ಮ, ಏನಿಲ್ಲ ಕಣಮ್ಮ. ಯಾಕೆ ಏನೂ ಇಲ್ಲ ಏನೂ ಇಲ್ಲ ತರಸು ಅಡಿಗೆ ಗಾಬರಿ ಆಯ್ತಿದ್ದೀರ ಯಾಕೆ? ಏನಾಯ್ತು? ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ ಏನೂ ಇಲ್ಲ. ಮತ್ತೆ ಯಾಕೆ ವಾಂತಿ ಮಾಡ್ತಾಯಿದ್ದಿ? ಗಡಿ ಬಿಡಿ ತಿಂದೇನೋ ಚೆನ್ನಾಗಿ ನೀನು? ಇಲ್ಲ ಕಣಮ್ಮ. ಅದೇ ಹೋಗಿದ್ದಲ್ಲ ಸುತ್ತಕ್ಕೆ ಬಳಸಕ್ಕೆ, ಮೂರು ಮೂರು ದಿವ್ಸಕ್ಕೂ ಮೂರು ಮೂರು ದಿವ್ಸಕ್ಕೂ ಸುತ್ತಕ್ಕೆ ಹೋಯ್ತಿ ಅವನ ಜೊತೆ, ಅದಕ್ಕೆ ಗಡಿ ಬಿಡಿನ ತಿಂದು ಹಿಂಗೆ ಕಕ್ಕತ್ತಿರೋದು ನೀನು. ಹ್ಞೂ, ಇರ್ಬೋದು ಕಣಮ್ಮ.
ಓ ಚಿನ್ನು, ನಾಷ್ಟ ಮಾಡ್ದವ?
ಹ್ಞೂ ಅಪ್ಪ, ಮಾಡಿದೆ.
ಯಾಕವ, ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಅಪ್ಪ, ಏನಿಲ್ಲ ಕಣಪ್ಪ.
ಹಾಂ, ಏನೂ ಇಲ್ಲ. ಮತ್ತೆ ಯಾಕೆ ಹಿಂಗಿದೆಯೇ, ಯಾಕವ?
ಯಾಕೆ ಚಿನ್ನು, ಯಾಕೆ ಸುಳ್ಳು ಹೇಳಿಯೇ ರೀ? ಒಸಿ ವಾಂತಿ ಮಾಡ್ಕತ್ತಿಲ್ಲ, ಒತ್ತರಿಂದ ಎತ್ತವಿಂದನೂ ಆ ಪಾಟಿ ವಾಂತಿ ಮಾಡ್ಕತ್ತ ಕುಂತವಳೆ.
ಮಗಳೇ ಏನಾಯ್ತವ? ಏನೋ ಜೀರ್ಣ ಆದಂಗೆ ಆಗಿರ್ಬೇಕು ಎಲ್ಲೋ ಕಲೆ. ಯಾಕೆ ಹಿಂಗೆ ಆಯ್ತದದು? ಓ ಅಜ್ಜಿ ಬರಲಿ, ಬೇಕಾ ಸೋಕಿ ತೆಗೆಸ್ಕೊಳ್ಳಿವೆ. ಹಾಸ್ಪಿಟ್ಲ್ಗಾರು ಹೋಗವ ಲತಾ, ಕರ್ಕೊಂಡೋಗು.
ಹಾಂ ಅಪ್ಪ ಬೇಡಪ್ಪ, ಅಪ್ಪ ಹಾಸ್ಪಿಟ್ಲಿಗೆ ಬೇಡ, ನಿಂದ ಅಮ್ಮಯ್ಯಪ್ಪ, ಹಾಸ್ಪಿಟ್ಲಿಗೆ ಮಾತ್ರ ಬೇಡಪ್ಪ, ನಿನ್ನ ಕಾಲು ಕಟ್ಕೊತೀನಿ.
ಯಾಕವ, ಯಾಕೆ ಹಾಸ್ಪಿಟ್ಲಿಗೆ ಬೇಡ ಅಂತೀಯ ನೀನು?
ಅಯ್ಯೋ ಯಾಕೆ ಬೇಡ ಅಂದಳು, ನಾನು ಕರ್ಕೊಬೈತೀನಿ ಹೋಗಿ.
ಮೊದಲು ಕರ್ಕೊಂಡೋಗಿ ತೋರಿಸ್ಲೆ. ಯಪ್ಪ, ನನ್ನ ಮಗಳಿಗೆ ಏನೋ ಎಂತೋ ಅಪ್ಪ ಗಾಬರಿ ಕರ ನನಗಂತುವೆ ಎದುರ್ಕೇನೆ ಆಯ್ತದ ನನಗೆ. ಇವತ್ತಿನ ಕಾಲದಲ್ಲಿ ಎತ್ತಾಗೋಗಿ ಎತ್ತಾಗ ತಿರ್ಕೊಂಡದು. ಮೊದಲು ಕರ್ಕೊಂಡೋಗಿ ತೋರಿಸ್ಲೆ.
ಸರಿ ಬಿಡಿ ಆಯಿತು, ತೋರಿಸ್ತೀನಿ ಅಂತ ಕರ್ಕೊಂಡೋಗಿ. ನೀವೇನು ತಲೆಗೆಡ್ಸ್ಕೋಬೇಡಿ, ಹೋಗಿ ನೀವು ಅಂಗಡಿಗೆ ಹೋಗಿ, ನಾನು ಕರ್ಕೊಂಡು ಹೋಗ್ತೀನಿ.
ಸರಿ ಸರಿ, ಇನ್ನೇನವ? ಯಾಕೆ ಏನು ಸಪ್ಕೆ ಇರ್ತೀಯಲ್ಲ, ಯಾಕೆ ಏನಾಯ್ತು? ಯಾಕೆ ಮಗಳೇ? ನೋಡು, ಏನಾರು ಇದ್ರೆ ಹೇಳ್ಕವ, ಮುನ್ಸ್ಬಿಟ್ಟು ಮಾತಾಡ್ತಾನೆ. ನಮ್ಮಮ್ಮ ಇಲ್ಲ ಹಂಗೆ ಹಿಂಗೆ ಅನ್ಕೋಬೇಡ. ನೋಡು, ಲತಮ್ಮ ನಿನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ? ನಾನು ಕಂಡಂಗೆ ಹೆಂಗೆ ನೋಡ್ಕೊತಾಳೆ ನೋಡು.
ಅಯ್ಯೋ ರೀ, ನಿಜವಾಗ್ಲೂ ನಾನು ಬಿಮಲ್ಗಿಂತವ ಇವರಿಬ್ರು ಕಂಡ್ರೆ ನಂಗೆ ಆಸೆ ಜಾಸ್ತಿ, ಅದ್ರಲ್ಲೂ ಚಿನ್ನನ್ ಕಂಡ್ರೆ ನಂಗೆ ಭಾಳ ಆಸೆ ಕಣ್ರಿ ನಿಜವಾಗ್ಲೂ.
ನಿಜವಾಗ್ಲೂ ಇಂಥ ಅಮ್ಮನ ಪಡೆಯೋಕೆ ಅದೃಷ್ಟ ಮಾಡಿರಿ ಕಣಪ್ಪ. ನಿಮ್ಮ ಅಮ್ಮ ಎತ್ತೋಳು ಇರ್ದನೆಯ ಓದ್ಲು ಅಂಥದ್ರಲ್ಲಿ ನನ್ನ ಹೆಂಡ್ತಿಯಾಗಿ ಬರಲಿಲ್ಲ ಅವಳು, ನಿಮಗೆ ಅಮ್ಮಾಗಿ ಬಂದ್ಲು. ಏನೋ ಕೆಲವು ಸತಿ ನನಗೂ ಬೇಜಾರಾಗಿ ನಿಮ್ಮ ಅಮ್ಮನಿಗೆ ಬೋದಿರ್ಬೋದು, ಆದರೆ ಮಾತ್ರ ಸುಮ್ಮನೆ ಹೇಳೋದಲ್ಲ. ನಿಮ್ಮ ಅಮ್ಮ ನನ್ನ ಕೂಟ ನಿಮ್ಮ ಅಮ್ಮ ಆಗಿರೋದು ಕೊಡ್ದಾಡಳೆ ಕಣ್ ಮಗಳೇ. ಅಮ್ಮನ ಬಗ್ಗೆನೂ ಅಷ್ಟೇ ಅಷ್ಟೇ ಗೌರವ ಇರಬೇಕು, ಅಷ್ಟೇ ಪ್ರೀತಿನೂ ಇರಬೇಕು, ಸರಿಯಾ?
ಅಯ್ಯೋ ಬಿಡ್ರಿ ಪರವಾಗಿಲ್ಲ. ಅಯ್ಯೋ ಏನಾರೇ ಆಗಲಿ ಆ ಬೋಯ್ಲಿ ಆಡ್ಲಿ ಬೇಕಾದ್ರೆ ನಾನು ಏನು ಬೇಜಾರೇ ಮಾಡ್ಕೊಳಕ್ಕಿಲ್ಲ. ಯಾಕೆ ಬೇಜಾರು ಮಾಡ್ಕೊಳ್ಳೋನೆ? ಹಂಗಾರೆ ನನಗೇನು ಗೊತ್ತಾಯ್ಕಿಲ್ವ? ನಮ್ಮ ಮಕ್ಳಾಗ್ಬಿಟ್ಟಿದ್ರೆ ನಾನು ಸುಮ್ಮನೆ ಆಗ್ಬಿಡ್ತಿದ್ನಾ ಹೇಳಿ ನೀವೇ? ರೀ, ನಾನು ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಬೊಯ್ಲಿ ಆಡ್ಲಿ, ಅಯ್ಯೋ ನಮ್ಮ ಮಕ್ಕಳನ್ನ ಅಂತ ನಮ್ಗೆ ಗೊತ್ತಿಲ್ವಾ? ಅವ್ರು ಏನಾರು ಅನ್ಕೊಳ್ಳಿ, ನಾನಂತೂ ಅಷ್ಟೇ ಪ್ರೀತಿ ಮಾಡ್ತೀನಿ ಕಣ್ರಿ. ನಿಮ್ಗೆ ಗೊತ್ತಿಲ್ಲ ನನ್ನ ಬಗ್ಗೆ ಏನು ಅಂತವ.
ಅಯ್ಯೋ ಬಿಡು ಲತಾ, ನಿನ್ನ ಬಗ್ಗೆ ಎರಡು ಮಾತಾಡಂಗಿಲ್ಲ. ಏನೋ ಕೋಪದಲ್ಲಿ ನಾಲ್ಕು ಮಾತು ಬೈಬೋದು ನಾನು, ಅದು ಇದು ಟೆನ್ಷನ್ಗೆ. ಆದ್ರೆ ನೀನು ಕರೆಕ್ಟಾಗೇ ಇದೆಯೇ. ನಿಜವಾಗ್ಲೂ ಯಾರು ತಾನೇ ಇಂಥ ತಾಯಿ ಪ್ರೀತಿ ಕೊಡ್ತಿದ್ರು ಹೇಳು? ಅಷ್ಟು ಕೊಡೋಕ್ಕಾಯ್ತಿತ್ತಾ? ನೀನಾಗಿರೋದಕ್ಕೆ ಎಲ್ಲನೂ ಮನೆ ಜವಾಬ್ದಾರಿಯಲ್ಲಿ ನಿಭಾಯಿಸ್ಕೊಂಡು ಒಬ್ರಿಗೂ ಮನ್ಸು ನೋವಾಗ್ದಂಗೆ ಹೋಯ್ತಾ ಇದೆಯೇ, ಅದೇ ಖುಷಿ ನನಗೆ.
ಹೆಂಗೋ ಬಿಡಿ, ಇಷ್ಟಾರ ಅದು ಅರ್ಥ ಮಾಡ್ಕೊಂಡಿದ್ದೀರಲ್ಲ. ಬಾಯ್ಬಿಟ್ಟು ಯಾವತ್ತೂ ಏನು ಹೇಳ್ತಿಲ್ಲ, ಈಗ್ಲಾರು ಹೇಳ್ತಾ ಇದ್ದೀರಲ್ಲ, ನನಗೆ ಭಾಳ ಖುಷಿ ಆಯಿತು ಕಣ್ರಿ. ನಿಜವಾಗ್ಲೂ ರೀ, ನೀವು ಏನಾರು ಅನ್ಕೊಳ್ಳಿ, ನಾನು ಅಷ್ಟೇ ಕಣ್ರಿ. ನನ್ನ ಮಕ್ಕಳು ಅಂತ ನನಗೂ ಮೂರು ಜನನೂ ಒಂದೇ ಅಂತ ಅನ್ಕೊಂಡಿವ್ನಿ. ಬಿಮಲ್ ಬೇರೆ, ಚಿನ್ನು ಬೇರೆ, ನವ್ಯ ಬೇರೆ ಅಂತ ಅನ್ಕೊಂಡಿಲ್ಲ. ಮೂರು ಮಕ್ಕಳನ್ನು ನಾನು ಎತ್ತಿರೋ ಮಕ್ಕಳು ಅಂತಲೇ ಅನ್ಕೊಂಡಿರೋದು ನಾನು.
ಅಷ್ಟೇ ನೀವು ಅರ್ಥ ಮಾಡ್ಕೊಬಿಟ್ರೆ ಸಾಕು, ಯಾರೇ ಆದರೂ ಅಷ್ಟೇ.
ಏ ನಿನ್ನ ಬಗ್ಗೆ ಗೊತ್ತಿಲ್ಲ ಬಿಡ್ಲೆ, ಅವ್ವ ಅಪ್ಪ ಎಲ್ಲವ ನಿನ್ನೆ ಹೋಗ್ತಾರೆ, ಅದರಲ್ಲಿ ಅರ್ಥ ಆಯ್ಕಿಲ್ವಾ?
ಅದೇನು ಹೋಗ್ಲಾರೋ ಏನೋ ಕಾಣಪ್ಪ, ಒಂದು ದಿವ್ಸ ಹೋಗಳ್ನೇ ಇಲ್ಲ.
ಏ ಹಿಂದ್ಗಡೆ ಹೋಗ್ತಾರೆ ಕಲೆ, ನನ್ನ ಸೊಸೆ ಅಂದರೆ ಸೊಸೆ ಅಂತ ನೀನು ಉಸಿ ಹೋಗ್ಲಾರ? ಭಾಳ ಒಳ್ಳೆಯವಳು ನನ್ನ ಸೊಸೆ, ಏನೋ ಒಂಚೂರು ಹಂಗೆ ಆಡ್ತಾಳೆ ಸಣ್ಣ ಐಕ್ಳಂಗೆ ಅನ್ನೋದು ಬಿಟ್ರೆ ನನ್ನ ಸೊಸೆ ಭಾಳ ಒಳ್ಳೆಯವಳು ಅಂತ. ಏ ಜನಗಳೇ ಉಸಿ ಕೊಂಡಾಡಾರ ನಿನ್ನ, ಆ ಪಾಟಿ ಕೊಂಡಾಡ್ತಾರೆ ನೋಡು. ಇವು ಎರಡನೇ ಸಂಬಂಧಕ್ಕೆ ಮದುವೆಯಾಗಿ ಬಂದ್ರು ಮಕ್ಕಳನ್ನ ತನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಅಂತವ ಅಷ್ಟೇ ಇದು ಮಾಡ್ತಾರೆ. ನಿನ್ನ ನಾನೇನು ಅಬ್ಸರ್ವ್ ಮಾಡೋಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ನಿನ್ನ ನಾನು ಅಬ್ಸರ್ವ್ ಮಾಡ್ತೀನಿ, ನೀನು ನೋಡ್ಕೊತೀಯಲ್ಲ ಮಕ್ಕಳನ್ನ, ಅದು ನೋಡಿ ನಂಗೆ ಭಾಳ ಸಂತೋಷ ಆಯ್ತದೆ.
ಅಯ್ಯೋ ಏನೋ ಬಿಡ್ರಿ, ಇವಾಗಾರೆ ನನ್ನ ಅರ್ಥ ಮಾಡ್ಕೊಂಡ್ರಲ್ಲ ಅಷ್ಟೇ ಸಾಕು. ಸದ್ಯಕ್ಕೆ ನಿಜವಾಗ್ಲೂ ಖುಷಿ ಆಯ್ತದೆ ಕಣ್ರಿ.
ಸರಿ ಸರಿ ಆಯಿತು, ಹೆಂಗೋ ನೀನು ಖುಷಿಯಾಗಿದ್ರೆ ನಂಗೆ ಅಷ್ಟು ಸಾಕಡವ, ನನಗೆ ಇನ್ನೇನು ಬೇಕು ಹೇಳು? ನೀನು ಖುಷಿಯಾಗಿದ್ರೆ ನಂಗೆ ಅಷ್ಟು ಸಾಕು.
ಸರಿ ರೀ ಆಯಿತು, ನಿಜವಾಗ್ಲೂ ನಿಮ್ಮ ಮಾತುಗಳು ಕೇಳಿ ಭಾಳ ಖುಷಿ ಆಯಿತು.
ಓಲೆ ಅದೇನು ನೋಡು. ಯಾಕೆ ಮಗಳೇ ಯಾಕೆ ಹಿಂಗೆ ಸಂಕಟ್ಬಿಟ್ಟಿಯೇ? ಲೇ ಎಲ್ಲೋ ಫುಡ್ ಪಾಯ್ಸನಿಂಗ್ ಆಗಿರಬೇಕು, ನೆನೆ ಎಲ್ಲೆಲ್ಲೋ ತಿರ್ಗಕ್ಕೆ ಹೋಗಿದ್ರಲ್ಲ, ಎಲ್ಲೋ ಅಲ್ಲಿ ಏನೇನೋ ತಿಂದಿರಬೇಕು, ಅದಕ್ಕೆ ಆಗಿರಬೇಕು. ಮೊದಲು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಬ.
ಹ್ಞೂ ಸರಿ ಬಿಡ್ರಿ ಆಯಿತು, ಕರ್ಕೊಬತ್ತೀನಿ, ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ ಬಿಡಿ, ಅದಕ್ಕೇನಂತೆ ಕರ್ಕೊಬತ್ತೀನಿ ಬಿಡಿ.
ಆಯಿತು ಕಣ್ಮಗಳೇ ಹೋಗು. ಲೇ ದುಡ್ಡು ಬೇಕಾದ್ರೆ ತಗೊಂಡೋಗು ಬೀರಲ್ಲಿ, ಕೀ ತಗೊಂಡು ನಿನ್ಗೆ ಎಷ್ಟು ಬೇಕು ದುಡ್ಡು ತಗೊಂಡೋಗು. ಹಂಗೆ ಸೀರೆಗಳು ನೈಟಿಗಳು ಅವೇನೇನೋ ಬೇಕು ಅಂತಿದ್ದಲ್ಲ, ಅದೇನೇನು ಬೇಕು ತಗೊಬಿಡು. ಹೆಂಗೂ ಹೋಗೋದು ಹೋಯ್ತೀಯ ಹಾಸ್ಪಿಟ್ಲಿಗೆ, ಬರ್ಬೇಕಾದ್ರೆ ತಗೊಬ, ತಗೊಂಡೋಗೋದು ಎಷ್ಟು ಬೇಕು ನಿಂಗೆ ದುಡ್ಡು.
ರೀ ನಿಜಕ್ಕೂ ನೀವು ಹೇಳ್ತಾ ಇದ್ದೀರಾ ದುಡ್ಡು ಎಷ್ಟು ಬೇಕು ತಗೊಂಡೋಗು ಅಂತವ, ನಂಗೆ ನಂಬೋಕೆ ಆಯ್ತಿಲ್ಲ ಕಣ್ರಿ.
ಹಾಂ ನೀನು ಚೆನ್ನಾಗಿ ನನ್ನ ಮಕ್ಕಳನ್ನ ನೋಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಮಹಾರಾಣಿ ಥರ ನೋಡ್ಕೊತೀನಿ ನಿನ್ನ. ನನಗೆ ನಿನ್ನ ಕಂಡ್ರೆ ಆಸೆ ಇಲ್ಲ ಅನ್ಕೊಬಿಟ್ಟಿದ್ಯಾ? ಹೋಗು ಹೋಗು ಈಗ ಸರಿ, ಮೊದಲು ಕರ್ಕೊಂಡೋಗಿ ಚಿನ್ನು ತೋರ್ಸ್ಕೊಬರೋ ಹಾಸ್ಪಿಟ್ಲಿಗೆ. ಮೊದಲು ಹುಷಾರಾಗಲಿ ನನ್ನ ಮಗಳು, ನನ್ನ ಮಗಳಿಗೆ ಸಪ್ಕಿರೋದು ನಂಗೆ ನೋಡೋಕ್ಕಾಯ್ತಿಲ್ಲ.
ನನಗೇನೋ ಆದದ, ನನಗೂ ಬೇಜಾರಾಯ್ತದ ಕಣ್ರಿ. ಚಿನ್ನು ಖುಷಿ ಖುಷಿಯಿಂದ ಮನೇಲೆಲ್ಲ ಓಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ಲು, ಈಗ ನೋಡಿದ್ರೆ ಹಿಂಗೆ ಆದಾಗ ಎಷ್ಟು ಬೇಜಾರಾಯ್ತಿಲ್ಲ ಹೇಳಿ ನನಗೆ. ಹ್ಞೂ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ, ಹಂಗೆ ದುಡ್ಡು ತಗೊಂಡೋಗ್ತೀನಿ, ನೈಟಿ ಡ್ರೆಸ್ಗಳೆಲ್ಲ ತಗೊಬತ್ತೀನಿ.
ಅಲ್ಲಿ ದಿಂಬು ನಡಿಲಿ ಕೀ ಅದೇ, ನಿನ್ಗೆ ಎಷ್ಟು ಬೇಕು ದುಡ್ಡು ತಗೊಂಡೋಗು ಆಯಿತಾ?
ಸರಿ ರೀ ಆಯಿತು, ಹ್ಞೂ ತಗೋತೀನಿ.
ಆಮೇಲೆ ಅದೇನೋ ಡೈಮಂಡ್ ನೆಕ್ಲೆಸ್ ಕೇಳಿದಲ್ಲ, ಅದನ್ನೂ ಅದ್ರ ಜೊತೆಗೆ ಇನ್ನೊಂದು ದೊಡ್ಡದಾಗಿ ಜುಮ್ಕಿ ಹಂಗೆ ಡೈಮಂಡಲ್ಲಿ ಮಾಡಿಸ್ಕೊಬಿಡು. ನಾಳೆ ಕರ್ಕೊಂಡು ಹೋಗ್ತೀನಿ ನಿನ್ನ ಮಾಡೋಕ್ಕಾಕೆ.
ಹಾಂ ರೀ, ಡೈಮಂಡ್ ನೆಕ್ಲೆಸ್ ಜುಮ್ಕಿ ಅಂತ ಕೊಟ್ಟಿರಾ?
ಉಂಕ ಸುಮ್ಕಿರು, ತಗೊಡ್ತೀನಿ ಬಿಡು.
ಹ್ಞೂ ಸರಿ ರೀ ಆಯಿತು, thanks ರೀ. ನಿಜವಾಗ್ಲೂ ನೀವು ಹೇಳಿದ್ ಕೇಳ್ಬಿಟ್ಟು ಭಾಳ ಖುಷಿ ಆಯಿತು ರೀ. ರೀ thanks ಕಣ್ರಿ, ನಿಜವಾಗ್ಲೂ ನಿಮ್ಮ ಋಣ ನಂಗೆ ತೀರ್ಸೋದು ಹೆಂಗೆ ರೀ, ಹೆಂಗೆ ಋಣ ತೀರ್ಸೋದು?
ಅಯ್ಯೋ ಏನು ಋಣದ್ಗಿನ ತೀರ್ಸೋದು ಬೇಡ, ಈಗ ನನ್ನ ಮಗಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗು, ಅಷ್ಟೇ ಸಾಕು, ನನಗೆ ಅಷ್ಟಕ್ಕೆ ಖುಷಿ ಆಯ್ತದೆ.
ಅಯ್ಯೋ ರೀ, ಹಾಸ್ಪಿಟ್ಲಿಗೆ ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಕಣ್ರಿ. ನಿಜವಾಗ್ಲೂ ನೀವು ಇಷ್ಟು ಪ್ರೀತಿಯಿಂದ ಹೇಳ್ತೀರಲ್ಲ, ನನಗೆ ಅಷ್ಟೇ ಸಾಕು ಕಣ್ರಿ, ಅಷ್ಟೇ ಖುಷಿ ಆಯ್ತದೆ. ನಿಜವಾಗ್ಲೂ ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದೆ ಕಣ್ರಿ.
ನಾನು ಅಷ್ಟೇ ನಿನ್ನಂತ ಹೆಂಡ್ತಿ ಪಡೆಯೋಕ್ಕೆ ಭಾಳ ಅದೃಷ್ಟ ಮಾಡಿದ್ದೆ. ಇನ್ನು ಓಟ್ಪತ್ತೀನಿ ಕಣವ, ನೀನು ಓಟ್ಪ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಡು ಸರಿ ಆಯ್ತದೆ, ಇಲ್ಲ ಫುಡ್ ಪಾಯ್ಸನಿಂಗ್ ಆಗದೆ, ತಲೆಗೆಡ್ಸ್ಕೊಬೇಡ. ಇರು, ಅಮ್ಮ ಕರ್ಕೊಂಡು ಹೋಯ್ತದೆ, ನಾನು ಓಟ್ಪತ್ತೀನಿ.
ಅಪ್ಪ ಬ್ಯಾಡಪ್ಪ, ಪ್ಲೀಸ್ ಅಪ್ಪ, ನಿಂದ ಅಮ್ಮಯ್ಯಪ್ಪ, ನಿನ್ನ ಕಾಲು ಕಟ್ಕೊತೀನಿ ನಾನು ಅಂಗಡಿ, ನಾನು ಇದು ಹಾಸ್ಪಿಟ್ಲ್ ಮಾತ್ರ ನಾನು ಒಯ್ಕ, ನಿಂದ ಅಮ್ಮ ನಿನ್ನ ಫೋರ್ಸ್ ಮಾಡ್ಬಿಡಪ್ಪ.
ನೋಡು ಹಂಗಂದಾರ ನೋಡು, ನನಗೆ ಎಷ್ಟು ಬೇಜಾರಾಕಿಲ್ಲ ನಿನಗೆ ಆಡಿದ್ರೆ. ನಿನ್ಗೇನಾರು ಹೆಚ್ಚು ಕಮ್ಮಿ ಆದರೆ ನಾನಿದ್ದೆ ನಮಗೆ, ನಾನಿರೋದೇ ನಿಮ್ಗಳಿಗೋಸ್ಕರ. ಹೋಗು ಹೋಗು ತೋರ್ಸ್ಕೊಬರೋಗು ನೀನು ಹೋಗಿ. ಟೈಮ್ ಇಲ್ಲ ನಾನೇ ಬರೋನು, ಟೈಮ್ ಇಲ್ಲ ಹೇಳು ಬೇಕಾರೆ, ಅತ್ತಾಗ ಅಂಗಡಿ ತೆಗಿದಾರ ಸಿಕ್ಕಲ್ಲ, ಈಗ ನಾನೇ ಬರೋಣ.
ಅಪ್ಪ ಪ್ಲೀಸ್ ಅಪ್ಪ, ಬೇಡಪ್ಪ, ಅಮ್ಮನ ಜೊತೆ ಹೋಯ್ತೀನಿ, ನೀನು ಬರೋದು ಬೇಡ.
ಸರಿ ಕಣ್ಮಕ್ಳೇ ಆಯಿತು, ಅಮ್ಮನ ಜೊತೆ ಓಟ್ ಬರೋಗು ಮತ್ತೆ, ಹೋಗು ಹೋಗು, ತಲೆಗೆಡ್ಸ್ಕೊಬೇಡ, ಅಮ್ಮನ ಜೊತೆ ಹೋಗು ಆಯಿತಾ?
ಹ್ಞೂ ಸರಿಯಪ್ಪ ಆಯಿತು, ಓಟ್ ಬರ್ತೀನಿ.
ಹ್ಞೂ, ಸರಿ ಕಣ್ ಮಗಳೇ, ಆಯಿತು ಓದ್ಪ.
ಅಮ್ಮ ಪ್ಲೀಸ್ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಅಮ್ಮ, ಬೇಡಮ್ಮ. ಅಮ್ಮ ಪ್ಲೀಸ್ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ಬೇಡ ಕಣಮ್ಮ, ಹಾಸ್ಪಿಟ್ಲಿಗೆ ಮಾತ್ರ ಬೇಡ ಕಣಮ್ಮ. ಅಮ್ಮ, ಬೇಕಾದ್ರೆ ಕಷಾಯ ಏನಾದ್ರು ಮಾಡ್ಕೊಡು, ಇಲ್ಲೇ ಕುಡಿತೀನಿ. ಆದ್ರೆ ಹಾಸ್ಪಿಟ್ಲಿಗೆ ಮಾತ್ರ ಬೇಡ ಕಣಮ್ಮ, ನಿಂದ ಅಮ್ಮಯ್ಯ. ಗಂಧರ್ವ ನೋಡು, ನೋಡು, ಅಪ್ಪ ಬೇಜಾರು ಮಾಡ್ಕೊಳಕ್ಕೆ ನೋಡು. ಅಪ್ಪ ಹಂಗುವೆ ಬೀರಲ್ಲಿ ದುಡ್ಡು ತಗೊಂಡು ಹೋಗು ಅಂದದೆ, ನೈಟಿ ಡ್ರೆಸ್ಸು ಚೂಡಿದಾರ ಅವೇನೇನು ಬೇಕು ಎಲ್ಲ ತಗೊಂಡದೆ ಬವ್ವ. ಅದಕ್ಕೆ ನಾನು ತಕತೀನಿ ಅಂತ ಹೊಟ್ಟೆವ್ರಿಗೆ ನಿನಗೆ ನೋಡು ಹಿಂಗೆ. ಮತ್ತೆ ಅದೇ ನಿಮ್ಮ ಸ್ವಂತ ಅಮ್ಮ ಆಗಿದೆ, ಅವ್ನಿಗೆ ತಗೊಳಕ್ ಬಿಡ್ದಾನೆ ಇರ್ತಿದ್ದೆ. ಹ್ಞೂ ಅಮ್ಮ ಪ್ಲೀಸ್ ಅಮ್ಮ, ಬೇಕಾದ್ರೆ ನೀನು ಏನಾರು ತಕೋ, ನಾನು ಮಾತ್ರ ಹಾಸ್ಪಿಟ್ಲಿಗೆ ಬರಲ್ಲಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ಕಾಲು ಕಟ್ಕೊತೀನಮ್ಮ, ಪ್ಲೀಸ್ ಅಮ್ಮ. ಅಮ್ಮ, ನೀನು ಬೇಕಾದ್ರೆ ಹೋಗು ನೀನು, ನಾನು ಬರೋಕಿಲ್ಲ ನಾನು. ಅದಕ್ಕೆ ಬರೋಕಿಲ್ಲ ಅಂತೀಯ ನೀನು? ಸುಮ್ಮ ಬಾ ನೀನು, ತಲೆಗೆಡ್ಸ್ಕೊಬೇಡ ನೀನು. ಯಾಕೋ ಬರೋಕಿಲ್ಲ ಅಂತೀಯ ನೀನು? ಹಂಗಂದಾರ. ನೀನು ಸರಿ ಬಿಡು, ಚೆನ್ನಾಗಂತ ಇದೀಯ ನೀನು. ಬಾ ಬಾ ಬಾ, ಹೋಗ್ಬಿಟ್ಟು ಬರೋದ. ಒಂದು ಇಂಜೆಕ್ಷನ್ ಮಾಡಿಸ್ಕೊ, ಅಲ್ಲೇ ಚೂಡಿದಾರ ಡ್ರೆಸ್ಸು ಅದು ಇದು ಸೆಲೆಕ್ಟ್ ಮಾಡ್ತೀವಿ ಚೆನ್ನಾಗಿ, ನನಗೂ ಸೆಲೆಕ್ಟ್ ಮಾಡ್ಕೊಡುವೆ ಬಾ. ಅಯ್ಯೋ, ನನಗಂತೂ ಭಾಳ ಖುಷಿ ಆಯ್ತದೆ. ನಿಮ್ಮ ಅಪ್ಪ ಒಂದು ನೈಟಿ ತಗೊಳಕ್ಕೆ 16 ಮಾತಾಡ್ತಿದ್ದನು, ಬೀರಲ್ಲಿ ದುಡ್ಡು ಮಡಗಿನಿ ಎಷ್ಟು ಬೇಕಾದ್ರೂ ತಕೋ ಅಂತಲ್ಲ. ನಂಗೆ ನಂಬೋಕೆ ಅಸಾಧ್ಯ ನಿಜವಾಗ್ಲೂ. ಯಪ್ಪ, ಎಷ್ಟೊಂದು ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತ ಮಗ, ಸಖತ್ ಖುಷಿ ಆಯ್ತದೆ. ಬಾ, ನಿನಗೂ ಒಂದು ಡ್ರೆಸ್ ತಕೊಟ್ಟನು. ಅಮ್ಮ, ನನಗೆ ಯಾವ ಡ್ರೆಸ್ಸು ಬೇಡ, ಏನು ಬೇಡ, ನಾನು ಬರೋಕಿಲ್ಲ ಕಣಮ್ಮ, ನಾನು ಬರೋಕಿಲ್ಲ ನಿಂದ ಅಮ್ಮ ಅಂತೀನಿ. ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣಮ್ಮ, ನಿನ್ನ ಕೈ ಮುಗಿತೀನಿ, ನಾನು ಬರೋಕಿಲ್ಲಮ್ಮ, ನಾನು ಫೋರ್ಸ್ ಮಾಡ್ಬೇಡಮ್ಮ ನೀನು. ಮಾತು ಕೇಳು ನೀನು, ಬಾಯಿ ಮುಚ್ಕೊಂಬ. ನೀನು ಯಾಕೆ ಹಿಂಗೆ ಅಡಿಯ ನೀನು? ನನಗೆ ಗೊತ್ತು ಕನ್ಚಿನ ನೀನು, ನಿನಗೆ ನನಗೆ ಏನಾರು ತಕೊಟ್ಬಿಟ್ಬೇಕಾಯ್ತದೆ ಏನ್ಬಿಡ್ತಾನೆ ಹಿಂಗೆ ಆಡ್ತಿರೋದು. ಮತ್ತು ದೇವ್ರಣ ಹತ್ಕಲ್ಲಮ್ಮ, ಅರ್ಥ ಮಾಡ್ಕೊಂಬಂದ ಅಮ್ಮಯ್ಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಬಾ ನೀನು, ನಾನು ಬೇಗ ರೆಡಿ ಆಯ್ತೀನಿ, ಹೋಗ್ಬಿಟ್ಟು ಬರೋದ ತಟ್ ತಟ್ನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.